ನಮಸ್ಕಾರ ಸ್ನೇಹಿತರೆ, ಕೋತಿ ತಾನ್ ಕೆಡೋದಲ್ದೆ ವನನೆಲ್ಲ ಕೆಡಿಸಿತ್ತಂತೆ, ಹಂಗಾಗಿದೆ ಕಾಂಗ್ರೆಸ್ನಲ್ಲಿ ಕೆಲವರ ಪಾಡು. ಹಂಗು ಹಿಂಗು ಮಾಡಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ತೊಂಬತ್ತೊಂಬತ್ತು ಸೀಟ್ ಗೆದ್ದಿದ್ರು. ಈಗ ಅದೇ ಕಾಂಗ್ರೆಸ್ನ ಕೈ ನಾಯಕರು ಮಾಡ್ತಾ ಇರ್ತಕ್ಕಂತ ಉಲ್ಟಾ ಪಲ್ಟಾ ಸ್ಟೇಟ್ಮೆಂಟ್ ಇಂದ ಪಾತಾಳಕ್ಕೆ ಕುಸಿದ್ರು ಯಾವುದೇ ಆಶ್ಚರ್ಯ ಇಲ್ಲ. ಅದಕ್ಕೆ ಮಹಾರಾಷ್ಟ್ರ ಎಲೆಕ್ಷನ್ ದೊಡ್ಡ ಎಕ್ಸಾಂಪಲ್ ಆಗಲಿದೆ. ನಾನೀ ಮಾತು ಯಾಕೆ ಹೇಳ್ತಾ ಇದ್ದೀನಪ್ಪಾ ಅಂದ್ರೆ, ಮಲ್ಲಿಕಾರ್ಜುನ ಖರ್ಗೆ ಅವರು ಕಾಂಗ್ರೆಸ್ನಂತಹ ರಾಷ್ಟ್ರೀಯ ಪಕ್ಷದ ಅಧ್ಯಕ್ಷರಾಗಿದ್ರೂ ಸಹ ಆಡಳಿತ ಪಕ್ಷ ಬಿಜೆಪಿಯ ವಿರುದ್ಧ ಮಾತಾಡಬೇಕಾದ್ರೆ ಕೇವಲ ವೈಯಕ್ತಿಕ ದಾಳಿಗಳನ್ನು ಯಾಕೆ ಮಾಡ್ತಾರೆ? ಕನ್ಸ್ಟ್ರಕ್ಟಿವ್ ಆಗಿ ಒಬ್ಬ ಅಧ್ಯಕ್ಷರಿಗೆ ಮಾತಾಡೋದಕ್ಕೆ ಬರೋದೇ ಇಲ್ವಾ? ಸ್ನೇಹಿತರೆ, ಬಿಜೆಪಿ ಮತ್ತು ಮೋದಿ ವಿರುದ್ಧ ಮಾತಾಡೋದಕ್ಕೆ ಯಾವುದೇ ವಿಚಾರ ಸಿಗ್ತಾ ಇಲ್ಲ. ಮಾಡೋದಾದ್ರೂ ಏನು, ವೈಯಕ್ತಿಕ ವಾಗ್ದಾಳಿ ಮಾಡೋದು. ಇದೇ ಈಗ ಕಾಂಗ್ರೆಸ್ನ ಮುಳುಗಿಸ್ತಾ ಇದೆ ಮಹಾರಾಷ್ಟ್ರದಲ್ಲಿ. ಅದ್ಯಾಕೋ ಏನೋ ಗೊತ್ತಿಲ್ಲ, ಮಲ್ಲಿಕಾರ್ಜುನ ಖರ್ಗೆ ಅವರಿಗಂತೂ ಹಿಂದೂಗಳನ್ನ ಕಂಡ್ರೆ ಆಗೋದೇ ಇಲ್ಲ. ಅಷ್ಟೊಂದು ದ್ವೇಷ ಯಾಕೆ ಕಾರ್ತಾರೆ? ಮೋದಿ ಮತ್ತು ಯೋಗಿಯನ್ನು ತೆಗಳುವ ಭರದಲ್ಲಿ ಸಮಸ್ತ ಹಿಂದೂ ಸಮುದಾಯಕ್ಕೆ ಪದೇ ಪದೇ ಅವಮಾನ ಯಾಕೆ ಕಾಂಗ್ರೆಸ್ನವರು ಮಾಡ್ತಾರೆ? ಅದರಲ್ಲೂ ಮಲ್ಲಿಕಾರ್ಜುನ ಖರ್ಗೆ ಅವರು ಎತ್ತಿದ ಕೈ ಯಾಕೆ? ಈಗ ಆರ್ ಎಸ್ ಎಸ್ ಮತ್ತು ಬಿಜೆಪಿನ ವಿಷದ ಸರ್ಪ, ವಿಷ ತುಂಬಿದ ಹಾವು, ಅದನ್ನು ಬಡಿದು ಸಾಯಿಸಬೇಕು ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು. ಅಷ್ಟೇ ಅಲ್ಲದೆ ಆ ಕಡೆ ರಾಹುಲ್ ಗಾಂಧಿ ಅವರು ಮೋದಿ ಅವರು ಕೊಟ್ಟಿರ್ತಕ್ಕಂಥ ಏಕ್ ರಹೆಂಗೆ ತು ಸೇಫ್ ರಹೆಂಗೆ ಅನ್ನುವ ಘೋಷವಾಕ್ಯಕ್ಕೆ ಟಕ್ಕರ್ ಕೊಡುವ ಭರದಲ್ಲಿ ಮತ್ತೊಮ್ಮೆ ನಗೆ ಪಾಟ್ಲಿಗೀಡಾಗಿದ್ದಾರೆ. ಆ ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ನಡೆದಿದ್ದಾದ್ರೂ ಏನು, ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಈ ಹಿಂದೆ ಯೋಗಿ ಆದಿತ್ಯನಾಥ್ ಅವರ ವಿರುದ್ಧ ಸಹ ಕಾವಿ ಬಟ್ಟೆಯಲ್ಲಿರ್ತಕ್ಕಂತಹ ಭಯೋತ್ಪಾದಕ ಅನ್ನೋ ಅರ್ಥದಲ್ಲಿ ಸ್ಟೇಟ್ಮೆಂಟ್ ಕೊಟ್ಟು ಜಾಡಿಸಿಕೊಂಡಿದ್ರು. ಅದಿನ್ನು ಮರ್ತೇ ಇಲ್ಲ, ಆಗ್ಲೇ ಮತ್ತೊಮ್ಮೆ ವಿಷ ಕಾರ್ತಾ ಇದ್ದಾರೆ. ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರನ ವಿಷ ತುಂಬಿದ ಹಾವು, ವಿಷ ಸರ್ಪ ಅನ್ನೋ ಮೂಲಕ ಅದನ್ನ ಕೊಲ್ಲಬೇಕು ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಖರ್ಗೆ ಅವರು. ಸ್ನೇಹಿತರೆ, ಕಾಂಗ್ರೆಸ್ನವರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿ ನಿಮ್ಮ ಒಂದೇ ಒಂದು ಕೆಲಸ ಏನಪ್ಪಾ ಅಂದ್ರೆ ಬಿಜೆಪಿ ಮತ್ತು ಸಂಘ ಪರಿವಾರದ ವಿರುದ್ಧ ವಿಷ ಕಾರ್ಬೇಕು ಅಂತ ಕಾಂಟ್ರಾಕ್ಟ್ ಕೊಟ್ಬಿಟ್ಟಿದ್ಯೇನಪ್ಪಾ ಅನ್ನುವಷ್ಟರ ಮಟ್ಟಿಗೆ ನಾಲಿಗೆ ಹರಿಬಿಡ್ತಾ ಇದ್ದಾರೆ ಮಲ್ಲಿಕಾರ್ಜುನ ಖರ್ಗೆ ಅವರು. ಬಿಜೆಪಿ ಮತ್ತು ಸಂಘ ಪರಿವಾರನ ವಿರೋಧಿಸೋದಕ್ಕೆ ಹೋಗಿ ಸಮಸ್ತ ಹಿಂದೂಗಳನ್ನೇ ಒಂದರ್ಥದಲ್ಲಿ ಟಾರ್ಗೆಟ್ ಮಾಡಿ ವಿರೋಧ ಮಾಡ್ತಾ ಇದ್ದಾರೆ ಖರ್ಗೆ ಮತ್ತು ಕಾಂಗ್ರೆಸ್ನವರು. ಪರಿಸ್ಥಿತಿ ಹೆಂಗಾಗಿದೆಯಪ್ಪ ಕಾಂಗ್ರೆಸ್ಗೆ ಈಗ ಅಂದ್ರೆ, ನಾವು ಹಿಂದೂ ಸಮುದಾಯನ ಜಾತಿ ಜಾತಿಗಳಲ್ಲಿ ಒಡೆದು ಮುಸ್ಲಿಂ ಸಮುದಾಯನ ಪೋಲರೈಸೇಷನ್ ಮಾಡುವ ಮೂಲಕ ಅಧಿಕಾರ ಹಿಡಿತಾ ಇದ್ವಿ. ಈ ಯೋಗಿ ಅನ್ನೋರು ಎಲ್ಲಿಂದ ಬಂದ್ರಪ್ಪ, ಕಟೋಂಗೆ ತೋ ಬಟೋಂಗೆ ಅಂತ ಓದಲ್ಲೆಲ್ಲ ಪ್ರಚಾರ ಮಾಡ್ತಾ ಸಮಗ್ರ ಹಿಂದೂ ಸಮುದಾಯನ ಒಂದುಗೂಡಿಸ್ತಾ ಇದ್ದಾರೆ. ಇದು ಹೀಗೆ ಮುಂದುವರೆದ್ರೆ ನಮ್ಮ ದುಕಾನ್ ಬಂದ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದು ಈಗ ಕಾಂಗ್ರೆಸ್ನ ಚಿಂತೆಗೀಡು ಮಾಡಿರೋದು. ಈಗ ಅವರಿಗೆ ಉಳಿದಿರೋದು ಒಂದೇ ಒಂದು ವೈಯಕ್ತಿಕ ವಾಗ್ದಾಳಿ ಮಾಡೋದು. ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರನ ವಿಷದ ಸರ್ಪ ಅನ್ನೋ ಮೂಲಕ ತಮ್ಮ ಒಳಗಿರ್ತಕ್ಕಂಥ ವಿಷನ ಹೊರಕಕ್ತಾ ಇದ್ದಾರೆ ಖರ್ಗೆ ಅವರು.
ಒಂದು ನ್ಯಾಷನಲ್ ಪಾರ್ಟಿ ಅಧ್ಯಕ್ಷರಾಗಿರೋ ಖರ್ಗೆ ಅವರು ಆರ್ ಎಸ್ ಎಸ್ ಮತ್ತು ಬಿಜೆಪಿನ ವಿಷದ ಸರ್ಪ ಅನ್ನುವ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂದ್ರೆ ಅವರ ಪದವಿಗಾದ್ರೂ ಅವರು ಮರ್ಯಾದೆ ಕೊಡ್ಬೇಕು ತಾನೆ. ನಾನು ಒಂದು ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷನಾಗಿದ್ದೇನೆ, ಈ ರೀತಿ ಮಾತಾಡೋದ್ರಿಂದ ಜನ ನನ್ನ ಬಗ್ಗೆ ಏನ್ ಭಾವಿಸ್ತಾರೆ ಅನ್ನುವ ಸಣ್ಣ ಆಲೋಚನೆನೂ ಬರ್ತಾ ಇಲ್ವಲ್ಲ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ. ಸ್ನೇಹಿತರೆ, ದೇಹದ ತುಂಬಾ ವಿಷ ತುಂಬಿಕೊಂಡಿರೋರು ಮಲ್ಲಿಕಾರ್ಜುನ ಖರ್ಗೆ ಅವರು ಕೇವಲ ಮತ ಬ್ಯಾಂಕಿಗೋಸ್ಕರ ಆರ್ ಎಸ್ ಎಸ್ ಮತ್ತು ಸಂಘ ಪರಿವಾರದ ವಿರುದ್ಧ ವಿಷ ಕಾರ್ತಾ ಇದ್ದಾರೆ. ಈಗ ನೀವೇ ಹೇಳಿ, ನಿಜವಾದ ವಿಷಸರ್ಪ ಖರ್ಗೆ ಅವರ ಅಥವಾ ಸಂಘ ಪರಿವಾರನ ಅಂತ. ಸ್ನೇಹಿತರೆ, ಮಹಾರಾಷ್ಟ್ರದಲ್ಲಿ ಒಪಿನಿಯನ್ ಪೋಲ್ಗಳು ಏನ್ ಹೇಳಿತ್ತು, ಅಟ್ಲೀಸ್ಟ್ ನೂರ್ ಸೀಟ್ ಆದ್ರೂ ಇಂಡಿ ಕೂಟ ಪಡೆಯಬಹುದು ಅಂತ. ಆದ್ರೆ ಖರ್ಗೆ ಅವರ ಈ ಲೂಸ್ ಟಾಕ್ ಇಂದ ಹತ್ತಿಪ್ಪತ್ತು ಸೀಟ್ ಅದರಲ್ಲೂ ಕಡಿಮೆಯಾದ್ರೂ ಯಾವುದೇ ಆಶ್ಚರ್ಯ ಇಲ್ಲ. ಖರ್ಗೆ ಅವರು ಎಲ್ಲೆಲ್ಲಿ ಹೋಗಿ ಭಾಷಣ ಮಾಡ್ತಾರೋ ಅಲ್ಲೆಲ್ಲ ಕಾಂಗ್ರೆಸ್ಗೆ ಅವರ ಓಟ್ಗೆ ಕತ್ರಿನೇ ಸರಿ. ವಿಷದ ಸರ್ಪ ಅನ್ನೋ ಮಾತು ಬಿಜೆಪಿ ಮತ್ತು ಸಂಘ ಪರಿವಾರದವರಿಗಿಂತ ಖರ್ಗೆ ಮತ್ತು ಕಾಂಗ್ರೆಸ್ನವರಿಗೆ ಇದು ಜಾಸ್ತಿ ಹೋಲಿಕೆಯಾಗುತ್ತೆ. ಮೈ ತುಂಬಾ ವಿಷ ತುಂಬಿಕೊಂಡಿರುವ ಇವರಿಂದ ಏನು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯ? ದೇಶನ ಈ ಹಿಂದೆ ಧರ್ಮದ ಆಧಾರದ ಮೇಲೆ ಒಡೆದ್ರು, ಈಗ ದೇಶದ ಒಳಗೆ ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತಿ ಒಡೆದು ಆಳುವ ನೀತಿ ಅನುಸರಿಸ್ತಾ ಇದ್ದಾರೆ. ಈಗ ನೀವೇ ಹೇಳಿ, ವಿಷದ ಸರ್ಪ ಖರ್ಗೆ ಅವರ ಅಥವಾ ಆರ್ ಎಸ್ ಎಸ್ ಅಂತ. ಸತತ ಸೋಲುಗಳಿಂದ ಖರ್ಗೆ ಮತ್ತು ಕಾಂಗ್ರೆಸ್ನವರು ಮಾನಸಿಕ ಸ್ಥಿಮಿತ ಕಳೆದುಕೊಂಡಿರುವುದು ಇಲ್ಲಿ ಸ್ಪಷ್ಟ ಆಗುತ್ತೆ. ಒಂದಲ್ಲ ಎರಡಲ್ಲ ಮೂರು ಮೂರು ಬಾರಿ ಸತತ ಸೋಲಾಯ್ತಲ್ಲ, ಅದು ಹರಿಯಾಣದಲ್ಲಿ ಸೋಲು ಗಾಯದ ಮೇಲೆ ಮತ್ತಷ್ಟು ಬರೆ ಇಡ್ತು. ಈಗ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ನಲ್ಲೂ ಸಹ ಮತ್ತೆ ಸೋಲು ಶತಸಿದ್ಧ ಅಂತ ಹೇಳಲಾಗ್ತಾ ಇದೆ. ಪರಿಸ್ಥಿತಿ ಹೀಗಿರುವಾಗ ಖರ್ಗೆ ಅವರಿಗಾಗ್ಲಿ ಕಾಂಗ್ರೆಸ್ನವರಿಗಾಗ್ಲಿ ಮಾನಸಿಕವಾಗಿ ಸ್ಥಿಮಿತವಾಗಿರೋದಕ್ಕೆ ಹೇಗೆ ಸಾಧ್ಯ? ಹಾಗಾಗಿ ಮೆಂಟಲ್ ಬ್ಯಾಲೆನ್ಸ್ ನ ಸಹಜವಾಗಿ ಕಳೆದುಕೊಂಡಿದ್ದಾರೆ. ತಾವು ಮಾತಾಡ್ತಕ್ಕಂತ ನಾಲಿಗೆಗೂ ಮತ್ತು ಬ್ರೈನ್ಗೂ ಕನೆಕ್ಷನ್ ಕಟ್ಟಾಗಿ ಹೋಗಿದೆ. ಹಾಗಾಗಿ ಖರ್ಗೆ ಅವರು ಇಂತಹ ಸ್ಟೇಟ್ಮೆಂಟ್ ಗಳನ್ನ ಕೊಡುವ ಮೂಲಕ ಅಪಹಾಸ್ಯಕ್ಕೀಡಾಗ್ತಾ ಇದ್ದಾರೆ. ಸ್ನೇಹಿತರೆ, ಕಾಂಗ್ರೆಸ್ನವರು ಎಷ್ಟರ ಮಟ್ಟಿಗೆ ಫ್ರಸ್ಟ್ರೇಷನ್ ಆಗಿದಾರಪ್ಪ ಅಂದ್ರೆ, ಸಾಮ ದಾನ ದಂಡ ಭೇದ ಎಲ್ಲ ಪ್ರಯೋಗ ಮಾಡಿದ್ರು ಸಹ ಸತತ ಮೂರನೇ ಬಾರಿ ಮೋದಿ ಅವರು ಸೆಂಟ್ರಲ್ ನಲ್ಲಿ ಅಧಿಕಾರಕ್ಕೆ ಬಂದ್ಬಿಟ್ರಲ್ಲ. ಈಗ ಬಟೆಂಗೆ ತೋ ಕಟೆಂಗೆ ಅನ್ನುವ ಯೋಗಿ ಅವರ ಘೋಷವಾಕ್ಯ ಇಡೀ ದೇಶದಾದ್ಯಂತ ಮುಳುಗ್ತಾ ಇದೆ. ಮತ್ತೇನಾದ್ರೂ ಮೋದಿಯ ನಂತರ ಯೋಗಿ ಬಂದ್ರೆ ಪರ್ಮನೆಂಟ್ ಆಗಿ ವಿರೋಧ ಪಕ್ಷದಲ್ಲೇ ಕುಳಿತುಕೊಳ್ಳುವ ಪರಿಸ್ಥಿತಿ ಬರಬಹುದು. ಇದು ಈಗ ಕಾಂಗ್ರೆಸ್ನ ಖರ್ಗೆ ಅವರಿಗೆ ಮತ್ತು ರಾಹುಲ್ ಗಾಂಧಿ ಅವರಿಗೆ ಅಕ್ಷರಶಃ ಕಂಗೆಡಿಸಿರೋದು. ಹಾಗಾಗಿ ಹೇಳಿದ್ದು ಕಾಂಗ್ರೆಸ್ನವರು ಈಗ ಮೆಂಟಲ್ ಬ್ಯಾಲೆನ್ಸ್ ನ ಸಂಪೂರ್ಣವಾಗಿ ಕಳೆದುಕೊಂಡಿದ್ದಾರೆ ಅಂತ. ಆ ಕಡೆ ರಾಹುಲ್ ಗಾಂಧಿ ಅವರಂತೂ ದೊಡ್ಡ ಕಮಿಡಿಯನ್ ಆಗ್ಬಿಟ್ಟಿದ್ದಾರೆ. ಮೋದಿ ಅವರು ಏನ್ ಹೇಳಿದ್ರು, ಏಕ್ ರಹೆಂಗೆ ತು ಸೇಫ್ ರಹೆಂಗೆ, ಅಂದ್ರೆ ಒಗ್ಗಟ್ಟಾಗಿದ್ರೆ ಸುರಕ್ಷಿತರಾಗಿರ್ತೀರಾ ಅಂತ.
ಸೇಫ್ ಅನ್ನುವ ಪದದ ಅರ್ಥ ಕನ್ನಡದಲ್ಲಿ ಸುರಕ್ಷತೆ, ಸಂರಕ್ಷಿತ. ಆದ್ರೆ ರಾಹುಲ್ ಗಾಂಧಿ ಅವರು ಮೋದಿ ಅವರ ಈ ಘೋಷವಾಕ್ಯಕ್ಕೆ ಟಕ್ಕರ್ ಕೊಡುವ ಭರದಲ್ಲಿ ಮತ್ತೊಮ್ಮೆ ಸಾಮಾಜಿಕ ಜಾಲತಾಣದಲ್ಲಿ ಟ್ರೋಲ್ಗೆ ಒಳಗಾಗ್ತಾ ಇದ್ದಾರೆ. ಸ್ನೇಹಿತರೆ, ಹಿಂದಿ ವಿಚಾರಕ್ಕೆ ಬಂದ್ರೆ ಸೇಫ್ ಅನ್ನುವ ಇಂಗ್ಲಿಷ್ ಪದನ ಡೈರೆಕ್ಟ್ ಆಗಿ ಹಿಂದಿಗೆ ಕನ್ವರ್ಟ್ ಮಾಡಿದ್ರೆ ಸುರಕ್ಷಿತ್ ಅಂತ ಆಗುತ್ತೆ. ಅಂದ್ರೆ ಕನ್ನಡದಲ್ಲಿ ಸಂರಕ್ಷಿತ, ಸುರಕ್ಷಿತ ಅಂತ. ಅದೇ ಹಿಂದಿನಲ್ಲೂ ಸೇಫ್ ಅನ್ನುವ ವರ್ಡ್ ಇದೆ, ಅದರ ಅರ್ಥ ಖಜಾನೆ ಅಂತ. ಈ ಖಜಾನೆನ ಇಟ್ಕೊಂಡು ರಾಹುಲ್ ಗಾಂಧಿ ಅವರು ಮೋದಿ ಅವರ ಏಕ್ ರಹೆಂಗೆ ತೋ ಸೇಫ್ ರಹೆಂಗೆ ಅನ್ನೋದಕ್ಕೆ ಟಕ್ಕರ್ ಕೊಡೋದಕ್ಕೆ ಪ್ರಯತ್ನ ಮಾಡಿದ್ರು. ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ಒಂದು ತಿಜೋರಿ ತಂದಿಟ್ಟು ಸೇಫ್ ಅಂದ್ರೆ ಖಜಾನೆ ಅಂತ ಟ್ರೋಲ್ ಮಾಡುವ ಭರದಲ್ಲಿ ಖುದ್ದು ರಾಹುಲ್ ಗಾಂಧಿ ಅವರೇ ಅಪಹಾಸ್ಯಕ್ಕೀಡಾಗಿದ್ದಾರೆ. ಸ್ನೇಹಿತರೆ, ರಾಹುಲ್ ಗಾಂಧಿ ಅವರ ಪ್ರೆಸ್ ಕಾನ್ಫರೆನ್ಸ್ ಅಂದ್ರೆ ಅಲ್ಲಿ ಕಾಮಿಡಿಗೇನು ಯಾವುದೇ ಕೊರತೆ ಇರೋದಿಲ್ಲ. ನಕ್ಕು ನಕ್ಕು ಹೊಟ್ಟೆ ಹುಣ್ಣಾಗುತ್ತೆ, ಅಷ್ಟರ ಮಟ್ಟಿಗೆ ಕಾಮಿಡಿ ಇರುತ್ತೆ. ಯಾಕಂದ್ರೆ ರಾಹುಲ್ ಗಾಂಧಿ ಅವರ ಮಾತಿನಲ್ಲಿ ಸೀರಿಯಸ್ನೆಸ್ ಇರೋದೇ ಇಲ್ಲ, ಅಲ್ಲಿ ಲಾಜಿಕ್ಕೇ ಇರೋಲ್ಲ, ತರ್ಕನೇ ಇರಲ್ಲ. ಅಂದ ಮೇಲೆ ಸೀರಿಯಸ್ನೆಸ್ ಎಲ್ಲಿಂದ ಬರ್ಬೇಕು? ಸ್ನೇಹಿತರೆ, ಅರವತ್ತೆಪ್ಪತ್ತು ವರ್ಷಗಳಿಂದ ದೇಶದ ಖಜಾನೆನ ಲೂಟಿ ಮಾಡಿ ತಮ್ಮ ಖಜಾನೆನ ಯಾರು ಭರ್ತಿ ಮಾಡ್ಕೊಂಡಿದ್ದಾರೆ ಅಂತ ಸಪರೇಟ್ ಆಗಿ ಹೇಳ್ಬೇಕಾಗಿಲ್ಲ, ಅದು ಜನರಿಗೆ ಅರ್ಥ ಆಗುತ್ತೆ ಕೂಡ. ಸೇಫ್ ಅಂದ್ರೆ ಖಜಾನೆ, ಅದನ್ನ ಏನಕ್ಕೆ ಉಪಯೋಗಿಸ್ತಾರೆ? ಚಿನ್ನಾಭರಣ ಇಡೋದಿಕ್ಕೆ, ನಗದು ನಾಣ್ಯ ಇಡೋದಕ್ಕೆ ಖಜಾನೆನ ಉಪಯೋಗಿಸ್ತಾರೆ. ಕಾಂಗ್ರೆಸ್ನವರು ಮಾಡಿದ್ದಾದ್ರೂ ಏನು, ದೇಶನಂತೂ ಸೇಫ್ ಮಾಡ್ಲಿಲ್ಲ. ತಮ್ಮ ಸೇಫ್ ನಲ್ಲಿ ಅಂದ್ರೆ ತಮ್ಮ ಖಜಾನೆನಲ್ಲಿ ದೇಶನ ಲೂಟಿ ಮಾಡಿ ಸುರಕ್ಷಿತವಾಗಿ ತಮ್ಮ ಖಜಾನೆನ ಭರ್ತಿ ಮಾಡಿ ಇಟ್ಕೊಂಡ್ರು. ಹಾಗಾಗಿ ಮೋದಿಯವರ ಏಕ್ ರಹೆಂಗೆ ತೋ ಸೇಫ್ ರಹೆಂಗೆ ಅನ್ನುವ ಸೇಫ್ ಪದದಲ್ಲಿ ಖಜಾನೆನೇ ಕಾಣುತ್ತೆ ಹೊರತು ದೇಶದ ಭದ್ರತೆ, ಗಡಿ ಭದ್ರತೆ, ಜನರ ಸುರಕ್ಷತೆ ವಿಚಾರ ಬರೋದೇ ಇಲ್ಲ. ಗರೀಬಿ ಹಟಾವೋ ಗರೀಬಿ ಹಟಾವೋ ಅಂದ್ರೆ ಬಡತನ ನಿರ್ಮೂಲನೆ ಮಾಡ್ತೀವಿ ಅಂತ ಅರವತ್ತು ವರ್ಷದಿಂದ ಕಾಂಗ್ರೆಸ್ನವ್ರು ಹೇಳ್ತಾ ಬಂದಿದ್ದಾರೆ. ಇದುವರೆಗೂ ಮಾಡೋಕ್ ಸಾಧ್ಯ ಆಗಿದೆಯಾ? ಇಲ್ಲ. ಕಾರಣ, ದೇಶದ ಖಜಾನೆನ ಲೂಟಿ ಮಾಡಿ ತಮ್ಮ ಖಜಾನೆನಲ್ಲಿ ಭರ್ತಿ ಮಾಡ್ಕೊಂಡ್ರೆ ಬಡತನ ಎಲ್ಲಿಂದ ನಿರ್ಮೂಲನೆ ಆಗುತ್ತೆ? ಆದ್ರೆ ಯಾವಾಗ ಮೋದಿ ಬಂದ್ರೋ ತಮ್ಮ ಖಜಾನೆ ಭರ್ತಿನ ಬಂದ್ ಮಾಡ್ಬಿಟ್ರಲ್ಲ, ಯಾವಾಗ್ಲೂ ದೇಶದ ಬಗ್ಗೆನೇ ಯೋಚನೆ ಮಾಡ್ತಾರಲ್ಲ, ಇದು ಹಿಂಗೆ ಮುಂದುವರೆದ್ರೆ ನಾವು ಲೂಟಿ ಮಾಡೋದು ಯಾವಾಗ? ನಮ್ಮ ಲೂಟಿಗೆ ಕತ್ರಿ ಬೀಳುತ್ತೆ, ಪರ್ಮನೆಂಟ್ ಆಗಿ ಪ್ರತಿಪಕ್ಷದಲ್ಲೇ ಕೂತಿರಬೇಕಾದ ಪರಿಸ್ಥಿತಿ ಬರುತ್ತೆ. ಹಾಗಾಗಿ ಮೋದಿ ಅವರ ಮಾತನ್ನ ಉಲ್ಟಾ ಮಾಡಿ ಭ್ರಮೆ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ರು ರಾಹುಲ್ ಗಾಂಧಿ ಅವರು ಪ್ರೆಸ್ ಕಾನ್ಫರೆನ್ಸ್ ಮೂಲಕ. ಅಜ್ಜಿ, ತಾತ, ಅಪ್ಪ, ಅಮ್ಮನ ಕಾಲದಿಂದನೂ ದೇಶದ ಖಜಾನೆನ ಲೂಟಿ ಮಾಡಿದ್ರು ಕಾಂಗ್ರೆಸ್ನವರು. ಹಾಗಾಗಿ ಸಹಜವಾಗಿ ಅವರಿಗೆ ಮೋದಿ ಅವರ ಸೇಫ್ ಅನ್ನುವ ಪದದ ಅರ್ಥದಲ್ಲಿ ಖಜಾನೆನೆ ಕಾಣೋದು. ಟೂ ಜಿ ಹಗರಣ, ಕೋಲ್ಗೇಟ್ ಹಗರಣ, ಅಗಸ್ಟಾ ವೆಸ್ಟ್ಲ್ಯಾಂಡ್ ಹಗರಣ, ನ್ಯಾಷನಲ್ ಹೆರಾಲ್ಡ್ ಹಗರಣ, ಒಂದೇ ಎರಡೇ ಹಗರಣಗಳ ಮೇಲೆ ಹಗರಣ ಮಾಡ್ತಾ ಲೂಟಿ ಮಾಡಿ ತಮ್ಮ ತಿಜೋರಿನಲ್ಲಿ ಬಂದ್ ಮಾಡಿಟ್ಟಿದ್ದಾರೆ ಕಾಂಗ್ರೆಸ್ನವರು. ಹಾಗಾಗಿ ಸಹಜವಾಗಿ ಮೋದಿ ಅವರ ಸೇಫ್ ನಲ್ಲಿ ತಿಜೋರಿ ಅಲ್ಲದೆ ಮತ್ತೇನು ಕಾಣೋದಿಕ್ಕೆ ಸಾಧ್ಯ? ಸ್ನೇಹಿತರೆ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.